ನವಜೀವನ ವೃದ್ಧಾಶ್ರಮದಲ್ಲಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಇವರ 57ನೇ ವರ್ಷದ ಜನ್ಮದಿನಾಚರಣೆ ಆಚರಣೆ. ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಗಾಲಿ ಜನಾರ್ದನ ರೆಡ್ಡಿ ಇವರ 57ನೇ ವರ್ಷದ ಜನ್ಮದಿನದ ಪ್ರಯುಕ್ತ ನವ ಜೀವನ ವೃದ್ಧಾಶ್ರಮದಲ್ಲಿ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಸರಳವಾಗಿ ಆಚರಣೆ ಮಾಡಲಾಯಿತು. ನಂತರ ಮಾತನಾಡಿದ ಕೆಆರ್ಪಿಪಿ ಮಹಿಳಾ ಮುಖಂಡರಾದ ಲಲಿತಾ ನಾಗರಾಜ್, ಕೆಆರ್ಪಿ ಪಕ್ಷದ ರಾಜ್ಯಾದ್ಯಂತ ಬೆಳೆಯಬೇಕು. ಅದರ ಜೊತೆಗೆ ಗಂಗಾವತಿ ಜನಪ್ರಿಯ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಇವರು ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದಲ್ಲಿ ಬೆಳೆಯಬೇಕು, ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಬೇಕು ಅನ್ನುವ ನಮ್ಮ ಆಸೆಯಾಗಿದೆ. ಇವರಿಗೆ ಆರೋಗ್ಯ ಮತ್ತು ಸಂಪತ್ತು ಕೊಡಲಿ ಎಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆಆರ್ಪಿಪಿ ಮಹಿಳಾ ಮುಖಂಡರಾದ ಗೀತಾ, ಸಾಯಿನಗರ, ಗೌಸಿಯಾ, ಸುಮಾ, ಅಶ್ವಿನಿ, ಪಾರ್ವತಿ, ರಾಜೇಶ್ವರಿ, ನವಜೀವನ ವೃದ್ಧಾಶ್ರಮದ ಸಂಸ್ಥಾಪಕ ಮುಳ್ಳಪೋಡಿ ಸೂರ್ಯರಾವ್ ಉಪಸ್ಥಿತರಿದ್ದರು.